ಹಲೋ, ಹಾಯ್ ಎವ್ರಿವನ್. ನಾನು ಗೌರಿ ಗಣೇಶ ಹಬ್ಬ ಹೇಗೆ ಆಚರಣೆ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಿಂದಿನ ದಿನವೇ ತೊಪ್ಪೆ ಎಲ್ಲ ತಾರಿಸಿ, ತೋರಣ ಎಲ್ಲ ಕಟ್ಟಿ, ರಂಗೋಲಿ ಎಲ್ಲ ಬಿಟ್ಟು ಈ ಥರ ರೆಡಿ ಮಾಡ್ಕೊಂಡ್ವಿ. ನಾವು ಮುತ್ತೈದೆ ಪೂಜೆ ಮಾಡ್ತೀವಿ ಗೌರಿ ಹಬ್ಬದಲ್ಲಿ ನಮ್ಮ ತಾಯಿ ಮನೇಲಿ. ನಾನು ಪ್ರತಿ ವರ್ಷ ಅಲ್ಲೇ ಆಚರಣೆ ಮಾಡೋದು. ಹಿಂದಿನ ದಿನವೇ ಈ ಥರ ರೆಡಿ ಮಾಡ್ಕೊಂಡ್ವಿ. ಮಾರನೇ ದಿನ ಬೆಳಗ್ಗೆ 4 ಗಂಟೆಗೆ ಎದ್ದು ಗೌರಿ ಹಬ್ಬದ ದಿನ ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡ್ವಿ, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ನಾವು ಪುಳಿಯೋಗರೆ, ಅನ್ನ, ಸಾಂಬಾರು, ಗೊಜ್ಜು, ಕೋಸಂಬರಿ, ಉಪ್ಪಿಟ್ಟು ಎಲ್ಲ ಮಾಡಿದ್ವಿ. ವರ್ಷಕ್ಕೆ ಒಂದು ಸಲ ನಾವು ಗೌರಿ ಹಬ್ಬದಲ್ಲಿ ಈ ಥರ ಮುತ್ತೈದೆ ಪೂಜೆ ಮಾಡ್ತೀವಿ. ತುಂಬ ಲೆಂತಾಗಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ಮಾತ್ರ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾಕಂದರೆ ನಾನು ತುಂಬಾ ಬ್ಯುಸಿ ಇದ್ದೆ. ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ಎಷ್ಟು ಫಾಸ್ಟ್ ಮಾಡಿ ಹಾಕಿದ್ದೀನಿ ವೀಡಿಯೋನ. ನಾನು ಈ ಥರ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದ್ವಿ. ಪೂಜೆ ಎಲ್ಲ ಆದಮೇಲೆ ನಮ್ಮ ಮನೆ ಪಕ್ಕನೇ ಅರಳಿ ಮರ ಇದೆ. ಅಲ್ಲಿ ಗೌರಿ ಮತ್ತು ಗಣೇಶ ಎರಡು ದೇವ್ರನ್ನು ತೊಗೊಂಡು ಬಂದು ಇಟ್ಟಿದ್ದರು. ಅಲ್ಲಿ ರೆಡಿ ಮಾಡೋದಕ್ಕೆ ಯಾರೂ ಇರಲಿಲ್ಲ ಅನ್ನೋ ಕಾರಣಕ್ಕೆ ನನಗೆ ಸ್ವಲ್ಪ ರೆಡಿ ಮಾಡಿಕೊಡಿ ಅಂತ ಕರೆದ್ರು. ನಾನು ನನಗೆ ಹೇಗೆ ಬರುತ್ತೋ ಆ ರೀತಿ ರೆಡಿ ಮಾಡಿ ಪೂಜೆ ಮಾಡಿದೆ. ನನಗಂತೂ ತುಂಬಾ ಖುಷಿ ಆಯಿತು. ಹಬ್ಬದ ದಿನ ಯಾರಿಗೆ ಈ ಥರ ಅವಕಾಶ ಸಿಗುತ್ತೆ ಅಲ್ವಾ? ನನಗೆ ನಿಜವಾಗ್ಲೂ ತುಂಬಾ ಸಮಾಧಾನ ಅನ್ನಿಸ್ತು. ನಾನು ಖುಷಿಪಟ್ಟೆ ಈ ಥರ ರೆಡಿ ಮಾಡಿ ಪೂಜೆ ಮಾಡಿರೋದ್ರಿಂದ. ಪೂಜೆ ಎಲ್ಲ ಮಾಡಿ ಬಂದವರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ಗೌರಿ ದಾರ ಎಲ್ಲ ಕಟ್ಟಿದ್ವಿ. ಅಲ್ಲೂ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ. ಆಮೇಲೆ ಮನೆಗೆ ಬಂದು ಅರಿಶಿನ ಕುಂಕುಮ ಎಲ್ಲ ತಗೊಂಡೆ ನಮ್ಮ ತಾಯಿ ಮನೇಲಿ. ನಾನು ಪ್ರತಿ ವರ್ಷವೂ ಕೂಡ ಮದುವೆ ಆದಾಗಿಂದ ನಮ್ಮ ತಾಯಿ ಮನೆಗೆ ನಾನು ಗೌರಿ ಹಬ್ಬಕ್ಕೆ ಹೋಗೋದು. ನಾನು ಅಲ್ಲೇ ಆಚರಣೆ ಮಾಡೋದು. ಯಾಕಂದರೆ ಹೆಣ್ಮಕ್ಳಿಗೆ ಗೌರಿ ಹಬ್ಬ ಅಂದರೆ ತಾಯಿ ಮನೆ ಅಂತಲೇ ಹೇಳೋದು. ಅದಕ್ಕೆ ನೋಡಿ ನಾನು ಅರಿಶಿನ ಕುಂಕುಮ ಎಲ್ಲ ತಗೊಂಡೆ. ನಮ್ಮ ವೈಶುನೇ ಕೊಟ್ಟಳು. ಅಲ್ಲಿಂದ ನಾವು ಮಾರನೇ ದಿನ ಗಣೇಶ ಹಬ್ಬಕ್ಕೆ ತೆನ್ನಿರೇಖೆ ಅಂತ ಹುತ್ತಕ್ಕೆ ಹೋಗಿದ್ವಿ. ಅಲ್ಲಿ ನಮ್ಮ ಮನೆ ಹತ್ರ ಇದೆ. ಅಲ್ಲೋಗಿ ಹಣ್ಣು ಎಲ್ಲ ತಗೊಂಡು ಅಲ್ಲೆಲ್ಲ ಪೂಜೆ ಮಾಡಿಕೊಂಡು ಒಂದು ಗ್ರೂಪ್ ಫೋಟೋ ಎಲ್ಲ ತಗೊಂಡ್ವಿ. ತುಂಬಾ ಖುಷಿ ಆಯಿತು, ಎಲ್ಲ ಸೇರಿತ್ತು. ಆಮೇಲೆ ನಮ್ಮ ಮನೆ ಹತ್ರ ಗಣಪತಿನೂ ಕೂರಿಸಿದ್ರು. ತುಂಬಾ ಚೆನ್ನಾಗಿದೆ ಗಣೇಶ ನೋಡೋದಕ್ಕೆ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿದೆ ಗಣಪತಿ ಮಾತ್ರ ತುಂಬಾ ಚೆನ್ನಾಗಿತ್ತು. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.